Sandur taluk panchayat ಸಭಾಂಗಣದಲ್ಲಿ ಬಳ್ಳಾರಿ ಲೋಕಸಭಾ ಸದಸ್ಯ ಇ ತುಕಾರಾಂ ಅಧ್ಯಕ್ಷತೆಯಲ್ಲಿ ಬಳ್ಳಾರಿ ಜಿಲ್ಲಾ ಪಂಚಾಯತ್ ಉಪ ಕಾರ್ಯದರ್ಶಿ ಗಿರಿಜಾಶಂಕರ್ ಅವರ ನೇತೃತ್ವದಲ್ಲಿ ಪ್ರಗತಿ ಪರಿಶೀಲನಾ ಸಭೆ ನಡೆಯಿತು. ಸಭೆಯಲ್ಲಿ ತಾಲೂಕಿನ ವಿವಿಧ ಇಲಾಖೆಗಳ ಪ್ರಗತಿಯನ್ನು ಪರಿಶೀಲಿಸಿ ಮಾತನಾಡಿದ ಸಂಸದ ಇ ತುಕಾರಾಂ, ಮಕ್ಕಳಿಗೆ ವಿತರಿಸುವ ಶೂಗಳು ಗುಣಮಟ್ಟದ್ದಾಗಿರುವಂತೆ ನೋಡಿಕೊಳ್ಳಬೇಕು ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ತಿಳಿಸಿದರು.
ಇದು ಸಮವಸ್ತ್ರ ಎಲ್ಲ ಎಲ್ಲರಿಗೂ ಬಂದಿದ್ದಾವ?
ಬಂದಿದೆ ಸರ್, ಕೊಟ್ಟು.
ಬಟ್ಟೆ ಎಲ್ಲ ಕ್ವಾಲಿಟಿ?
ಕ್ವಾಲಿಟಿ ಇದೆ ಸರ್.
ಆ ಶೂ ಗೀ ಎಲ್ಲ ಅವ್ನು ಯಾವ ಸೇಟ್ ಸಪ್ಲೈ ಮಾಡ್ತಾನೆ, ಕರೆಕ್ಟ್ ಮಾಡಿಲ್ಲ?
ಇನ್ನೂ ಬಂದಿಲ್ಲ ಸರ್, ಈ ವರ್ಷ ಇನ್ನೂ
ಶೂ, ಚಪ್ಪಲಿ ಬ್ರ್ಯಾಂಡೆಡ್ ತಗೊಳ್ಳೋದ್ನೆಲ್ಲ.
ಸರಿ ಸರ್.
ಯಾವ್ದೋ ಎಲ್ಲ ಮತ್ತೆ ಅವ್ರು SDM sir ಎಲ್ಲ ಕಮಿಷನ್ ಗಿಮಿಷನ್ ಹೊಡೆದ ಎಲ್ಲ ಚಪ್ಪಲಿಗಳು ಶೂಗಳು ತಗೋಬೇಕು.
ಸರಿ ಸರ್.
ಅರ್ಥ ಆಯ್ತಾ ಇಲ್ಲ?
ಸರಿ ಸರ್.
ಅದೇ ನೀವು ಕೂಡ ಪ್ರೆಸ್ನವ್ರು ಹೋಗಿ ನೋಡ್ರಿ, ಎಲ್ಲ ಚೆಕ್ ಮಾಡ್ರಿ. ಯಾವನ ಕಳಪೆ ಕಾಮಗಿದ್ರೆ ಹಾಕ್ರಿ.
ಅವ್ನು ಸೇಟ್ ಸರಿ ಇಲ್ಲ ಸರ್.
ಆ?
ಅವ್ನು ಸೇಟ್ ಸರಿ ಇಲ್ಲ ಸರ್.
ಸರಿ ಇಲ್ಲ, ಚೇಂಜ್ ಮಾಡ್ರಿ ಅವನಿಗೆ.
ಎಲ್ಲ
ಯಾವ ಒಳ್ಳೆನಿಗೆ ಕೊಡ್ರಿ.
ಸೆಕೆಂಡ್ ಸರ್.
ಎಲ್ಲ ಕಮಿಷನ್ ಅಡ್ಜಸ್ಟ್ಮೆಂಟ್ ಇಟ್ಕೊಂಡಿರ್ತಾರೆ ಎಲ್ಲ ಇವರು.
ಸರಿ ಸರ್. ಸರಿ ಸರ್.
ಚೇಂಜ್ ಮಾಡಿ ಒಳ್ಳೆನಿಗೆ ಕೊಡ್ರಿ ಯಾರಿಗನ್ನ.
ಸರಿ ಸರ್. ಸರಿ ಸರ್.
ಬ್ರಾಂಡೆಡ್ ತಗೊಳ್ರಿ.
ಸರಿ.
ಆ ಮಕ್ಕಳು ನೆನೆಸ್ಬೇಕಂತದ್ ಮಾಡ್ರಿ.
ಪಾರಗಾನ ತೊಗೊಂಡು.
ಹಾ, ಒಳ್ಳೇದು. ಮತ್ತೆ ಅದ್ರಾಗ ಕಳ್ಪಾರಗನ ಆಗ್ಬಾರ್ದು ಮತ್ತೆ.
ಇಲ್ಲ ಸರ್.
ಅದೇ ಸರ್ ಆಗಿರೋದು.
ಹಾ?
ಅದೇ ಸೇಮ್ ಆಗಿರೋದು.
ಕಳ್ಪರಾಗನ ಐತಾ?
ಹೌದು ಹೌದು, ಆಯ್ತು ಸರ್, ಆಯ್ತು ಸರ್. ಸೆಕೆಂಡ್ ಆಯ್ತು ಸರ್.
ಆಗ್ಯಾವ? ಏ ನೋಡ್ರಿ.
ಆಯ್ತು ಸರ್.
ನೋಡ್ರಿ, ಬ್ರಾಂಡೆಡ್ ಪಕ್ಕಾ ರೇಟು ಎಲ್ಲ ಇದ್ರೆ, ಇಲ್ಲಾಂದ್ರೆ ಅವ್ನ್ ಬ್ಲಾಕ್ ಲಿಸ್ಟ್ಗೆ ಹಾಕಿ ಅವನಿಗೆ.
ಸರಿ ಸರ್.
ಯಾರಿಗಾನ ಒಳ್ಳೆ ಸಪ್ಲೈ ಇಲ್ಲ, ಒಂದ್ ಕೆಲಸ ಮಾಡಿ, ನಮ್ಮ ತಾಲೂಕಿಂದೆಲ್ಲ ಕಂಪ್ನಿ ಕೊಟ್ಬಿಡಿ, ತಂದು ಸಪ್ಲೈ ಮಾಡ್ತಾರೆ. ಆ ಸೈಜ್ಗಳು ಚೇಂಜ್ ಆಗ್ತವೆ. ಅದ್ ನೋಡ್ರಿ ಒಟ್ಟ.
ಆಯ್ತು.
ಯಾರಿಗೂ ಕಳ್ಳ ವ್ಯವಹಾರಕ್ಕೆ ಬಿಡಬೇಡಿ ದಯಮಾಡಿ.
ಸರಿ ಸರ್.
ಎಸ್ಡಿಎಂಸಿಯವರು ಶಾಮೀಲಾಗಿ ಕಮಿಷನ್ ಪಡೆಯುವ ಮೂಲಕ ಮಕ್ಕಳಿಗೆ ಅನ್ಯಾಯ ಮಾಡಲಾಗ್ತಿದೆ. ಶಾಲೆಗಳಲ್ಲಿ ಕಳ್ಳ ವ್ಯವಹಾರಕ್ಕೆ ಅವಕಾಶ ನೀಡದಂತೆ ತಾಕೀತು ಮಾಡಿದರು. ತಾಲೂಕಿನಲ್ಲಿ ಯಾವ ಶಾಲೆಗಳು ಶಿಥಿಲಾವಸ್ಥೆಯಲ್ಲಿವೆಯೋ ಎಂಬ ಮಾಹಿತಿ ನೀಡಬೇಕು. ಅಂಗನವಾಡಿ ಕಟ್ಟಡಗಳ ವಿವರ ನೀಡಬೇಕು. ಆಗಸ್ಟ್ 15ರ ಒಳಗೆ ತಾಲೂಕಿನ ಎಲ್ಲ ಶಾಲೆಗಳ ಜಾಗಗಳು ಸರ್ಕಾರದ ಹೆಸರಿನಲ್ಲಿರುವಂತೆ ಪ್ರಯತ್ನಿಸಿ ಎಂದರು.
ಎಷ್ಟಾಯ್ತು? 79ನೇದ ಈ ಸಲ ಆಗೋದು? 79. ಸ್ವಾತಂತ್ರ್ಯ ಬಂದು 71 ವರ್ಷ ಆದ್ರೂ ನಮ್ಮ ಶಾಲೆಗಳು ಇನ್ನ ಎಷ್ಟ್ ಪೆಂಡಿಂಗ್ ಅದಾವ? ನಮ್ಮ ಹೆಸರಿಗೆ ಆಗ್ಲಾರ್ದು. ನಮ್ಮ ಹೆಸರಿಗೆ ಆಗಿಲ್ಲ ಇನ್ನ ಆಸ್ತಿಗಳು. ಮತ್ತೆ ಇನ್ಯಾ ನಾವು ದೇಶ ಕಟ್ಟಕೊಂತೀವಿ? ನಾವ್ಯಾಕೆ ಕೆಲಸ ಮಾಡ್ತೀವಿ? ನಾವ್ಯಾಕೆ MLAಗಳಾಗಿರ್ಬೇಕು, ಗೌರ್ಮೆಂಟ್ ಆಫೀಸರ್ಗಳಾಗಿ? ಕರೆಕ್ಟ್ ಇವ್ರೆ? ಮಾಡ್ಕೊಂಡ್ಬಿಟ್ರೆ ನಮ್ಮಂತ ನೀಚರು ಯಾರು ಇಲ್ಲ ಅನ್ಸ್ತದೆ. ಮತ್ತೆ ಇವೆಲ್ಲ ಹೆಂಗ್ರಿ ಇನ್ನೂವರೆಗೆ ಆಗ್ತೀವಿ ಆಗಿಲ್ಲ ಅಂದ್ರೆ ಹೆಂಗಪ್ಪ ಇವೆಲ್ಲ? ಇದು ಯಾವಾಗ ಮುಗಿಸ್ತೀರಿ ಹೇಳಿ? ನನಗೆ ಸರ್ಕಾರದ ನನ್ನ ಹೆಸರಲ್ಲಿ ಆಗ್ಬೇಕು. ಹೇಳ್ರಿ ಇವ್ರೆ.
ಸರ್, ನಾನೆಲ್ಲ ಕೊಡ್ತೀನಿ ಸರ್ ಪ್ರಶ್ನೆ.
ಕೊಟ್ಟಿರಿ, ಕೆಲಸ ಆಗ್ಬೇಕಲ್ಲ.
ಸರ್.
ಸರ್, ಇವಾಗ ನಮ್ಮ ಕಡೆ ಸರ್, ಗ್ರಾಮ ಪಂಚಾಯತಿ ಗ್ರಾಮ ಮಟ್ಟದಲ್ಲಿ ಸರ್ 23 ಪ್ಲಸ್ 18 15 ಸರ್, 38 ಕೊಟ್ಟಿದ್ರು ಸರ್. ಈಗ 8 ಬಿಟ್ಟು 30 ಕ್ಲಿಯರ್ ಆಗಿದೆ ಸರ್. 8ನ್ನ ಇನ್ನು ವಾರದೊಳಗೆ ಕ್ಲಿಯರ್ ಮಾಡ್ತೀವಿ ಸರ್. ಎಸ್.
30 ಕ್ಲಿಯರ್ ಆಗಿದೆ.
ಇವತ್ತೇನನ್ನ ತಹಸೀಲ್ದಾರರು, ಇಒ, ನಾನು, ಇವರು ಕುಂತಾರಂದ್ರೆ ಇಂಥ ಪ್ರೈಮರಿ ಸ್ಕೂಲಿಂದ ಬಂದಿರೋರು. ಅದು ಋಣ ತೀರ್ಸಕ್ಕಾಗಲ್ಲ ಅಂದ್ರೆ ನಾವು ಏನು ಕೆಲಸ ಮಾಡೋಕ್ಕಾಗಲ್ಲ. ಆ ಮಕ್ಕಳಿಗೆ ಒಂದು ಆಸ್ತಿ ಮಾಡಿಕೊಟ್ಟಿಲ್ಲ ಅಂದ್ರೆ ನಾವು ಯಾವ ದೇಶ ಕೊಟ್ಕೊಂತೀವಿ ನಾವೆಲ್ಲ? ನನಗೊಂದು ನಮ್ಮ ತಾಲೂಕು ಮಾಡಲ್ ಮಾಡ್ತೀವಿ. ಎಲ್ಲ ಶಾಲೆಗಳು ಇಲ್ಲ ಸರ್ಕಾರದ ಆಸ್ತಿ ಆಗಿದೆ ಅಂತ ಹೇಳಿ.
ಸರ್, ಈಗ ಫಸ್ಟ್ ಪ್ಲೇಸಲ್ಲಿ 60+ ಆಗಿದೆ ಸರ್. ಈಗ ನಮ್ಗೆ ಗ್ರಾಮದ ಹತ್ರ 38 ಇತ್ತು ಸರ್.
ನನಗೆ ನೋಡಿ, ಡೆಡ್ ಲೈನ್ ಆಗಸ್ಟ್ 15ರೊಳಗೆ ನಾನು ಭಾಷಣ ಮಾಡ್ಬೇಕಾದ್ರೆ ಎಲ್ಲ ಸರ್ಕಾರದ ಆಸ್ತಿ ಆಗ್ಯಾವ ಅಂತ ನನಗೆ ಹೇಳ್ಬೇಕು. ಆಗಸ್ಟ್ 15ಕ್ಕೆ ನಾನು ಲೆಕ್ಕ ಕೇಳ್ದ ಅಲ್ಲಿ ಹೇಳ್ಬೇಕು ಭಾಷಣದಲ್ಲಿ.
ಸರಿ ಸರ್.
ಆಯ್ತಾ?
ಸರಿ.
ಕುಂತ್ಕೊಂಡು ಅದೇನ್ ಮಾಡ್ತೀರೋ ಮಾಡಿ. ಒಟ್ಟು ಆಗಸ್ಟ್ 15ಕ್ಕೆ ನಾನು ಸ್ಪೀಚ್ ಮಾಡ್ಬೇಕು.
ಸರಿ ಸರ್.
ಶಾಲೆಗಳ್ದೆಲ್ಲ ಇದಾಯ್ತಾ?
ಇನ್ನು ತಾರಾನಗರದ ಅಂಗನವಾಡಿ ಕೇಂದ್ರದಲ್ಲಿ ಮಕ್ಕಳಿಗೆ ನೀಡುವ ಆಹಾರ ಕಳಪೆ ಮಟ್ಟದಲ್ಲಿ ಕೂಡಿದೆ ಎಂಬ ದೂರಿದ್ದು, ಆಹಾರವನ್ನು ಸಭೆಯಲ್ಲಿದ್ದ ಆಹಾರ ಇಲಾಖೆ ಅಧಿಕಾರಿಗಳು ಪರೀಕ್ಷೆಗೆ ಕಳುಹಿಸುವಂತೆ ತಿಳಿಸಿದರು.
ಇವಾಗ ಅಂಗನವಾಡಿ ಶಾಲೆಗಳಲ್ಲಿ ಫುಡ್ ಎಲ್ಲ ಇದು ಸರಿ ಇಲ್ಲ ಸರ್. ಎಲ್ಲ ಒಟ್ಟು ಎಲ್ಲ ಬೆಲ್ಲ.
ಏ ಬಾಮ್ಮ, ಏನಮ್ಮ, ಯಾರಮ್ಮ ಕೊಟ್ಟಿರೋದು ಫುಡ್?
ಆರಾಮ ಎಲ್ಲ ಸ್ಕೂಲಿಗೆ ಪಾಪ ಬೆಲ್ಲ ಮಾಡುತ್ತೆ ನೋಡಿದ್ರೆ ಅದೇ ನಡೀತಾ ಇದೆ.
ಯಾರು ಇದನ್ನ ಕಳಪೆ ಕಾಮಗಾರಿ ಕೊಟ್ಟಿರೋದು? ಇದು ಕಳಪೆ ಮೆಟೀರಿಯಲ್ ಕೊಟ್ಟಿರೋದು?
ಇದು ಬೆಲ್ಲ, ಆರ್ಗಾನಿಕ್ ಬೆಲ್ಲ ಅಂತ ಸರ್.
ಅಲ್ಲಮ್ಮ, ಇದು ಬರ್ರಿ ಡಾಕ್ಟರ್, ಚೆಕ್ ಮಾಡಿ ಬರ್ರಪ್ಪ. ನಾನೇನ್ ಮಾಡಿ? ಏ ಫುಡ್ ಯಾರು? ಫುಡ್ ಆಫೀಸರ್ ಯಾರು?
ಪ್ರದೀಪ್.
ಪಾಪ ಚೆಕ್ ಮಾಡು.
ಸರ್,
ಇದು ಕಳಪೆದ ಇದೇನಂತ ನೋಡಿ, ಇಬ್ರು ನೋಡಿ.
ಶಾಂಪಲ್ ತಗೊಂಡು ಪ್ರದೀಪ್, ಶಾಂಪಲ್ ತಗೊಂಡು.
ನೋಡಿ, ಎಲ್ಲ ನೋಡಿ.
ಶಾಂಪಲ್ ತಗೋ ಯಾವ್ದಾದ್ರು.
ಹಾಂ, ಹಂಗೆ ಸರ್, ಸಾಕು, ಹಂಗೆ ಒಟ್ಟು ಸರ್.
ಎಷ್ಟನೇ ಕೇಂದ್ರ ನೋಡಿ.
ಆರಾಮನಗರ ನೋಡಿ ಸರ್, ಇದೆ ಸರ್ ಒಟ್ಟು. ಇದು ಒಟ್ಟು ಸರ್, ಮಕ್ಕಳು ಇದೆ.
ಹೆಂಗೆ ಆರೋಗ್ಯವಂತ ಮಗು ಹೆಂಗಮ್ಮ ಆಗದು ಹಿಂಗಾದ್ರೆ ಪರಿಸ್ಥಿತಿ? ಯಾರಪ್ಪ ಇದು?
ಇದು ತೌಡ್.
ಕಳಪೆ ಫುಡ್ ಏನ್ರಿ ಅದು?
ಸರ್, ಇದು ತೌಡ್ ತೆಗೆದು ಇದು ತೌಡ್ ತೆಗೆದು.
ಮತ್ತೆ ರೈಸ್ ಕೊಡ್ರಿ.
ಅದನ್ನೇ ವಿತರಣೆ ಮಾಡಿದ್ರೆ ಮೇಡಮ್, ಅದನ್ನೇ ವಿತರಣೆ ಮಾಡಿದ್ರೆ.
ಇಲ್ಲ ಸರ್, ಇದು ತೌಡ್ ತೆಗೆದು ಇದು ಮಾಡೋದು ಸರ್.
ಯಾರು ಮಕ್ಕಳಿಗೆ ಕೊಟ್ಟರೆ?
ಇದು ತೌಡ್ ಬರಲ್ಲ ಸರ್, ಇದು ತೌಡ ಹಂಗೆ ಬೀಸ್ತಾರೆ ಸರ್. ಇದು ತೌಡ ಹಂಗೆ ಇದ್ದಿರ್ತೈತೆ. ಇದನ್ನು ಕೂಡ ಗ್ರಾಮ ಕೊಟ್ಟಿರ್ತಾರೆ.
ಮಕ್ಕಳಿಗೆ
ಇದನ್ನು ಕೊಡಲ್ಲ ಸರ್. ಇದು ತೌಡ್ ಸರ್.
ಕೊಟ್ಟಿದ್ದಾರೆ.
ಇದು ಎನ್ಕ್ವೈರಿಗೆ ಹಾಕಿ, ಎನ್ಕ್ವೈರಿಗೆ ಹಾಕಿ. ಅದು ಏನದ ತಗೊಳ್ಳಿ, ಅದು ಸ್ಯಾಂಪಲ್ ಎಲ್ಲ ಇಟ್ಕೊಳ್ಳಿ. ನೀವು ತಗೊಳ್ಳಿಯಪ್ಪ, ಹೋಗಿ ವಿಸಿಟ್ ಮಾಡಿ ಮಾಡಿ ಅದು ಏನು ಅನ್ನೋದು ರಿಪೋರ್ಟ್ ಕೊಟ್ರೆ ಅದ್ರ ಮೇಲೆ ಕ್ರಮ ವಹಿಸ್ರಿ. ಆ CO ಬರೀರಿ, ಇವ್ರು ZP CO.
Taranagara total ಕೇಂದ್ರ.
ಏ DH ಅವ್ರೆ, ಇದು ಬರ್ಕೊಳ್ಳಿ ಇದನ್ನ. ಕಳಪೆ ಆಹಾರದ್ದು ಸಾಹೇಬ್ರಿಗೆ ಹೇಳಿ, CO ಹೇಳಿ. ತಗೊಂಡು ಕ್ವಾಂಟಿಟಿ ಕ್ವಾಲಿಟಿಯಲ್ಲಿ ಮಿಸ್ ಮಾಡಂಗಿಲ್ಲ, ಒಳ್ಳೆ ಆಹಾರ ಕೊಡಕ್ಕೆ ಮಾಡ್ರಿ ಅದನ್ನ ಅಷ್ಟೇ.
ಸರಿ ಸರ್. ಅವ್ರಿಗೆ ಹಾಗಾಗಿ ಮನೆಗೆ ಉಪಹಾರನ ಕೊಡ್ತಾ ಇದೆ ಸರ್ ಅವರಿಗೆ.
ಗರ್ಭಿಣಿ ಬಾಣಂತಿಯರಿಗೆ ಅಂಗನವಾಡಿ ಕೇಂದ್ರದಲ್ಲಿ ಕಳಪೆ ಗುಣಮಟ್ಟದ ಧಾನ್ಯಗಳನ್ನು ಪೂರೈಸಲಾಗುತ್ತಿದೆ ಎಂದು ತಿಳಿದ ಅವರು, ಇದರ ಬಗ್ಗೆ ಸೂಕ್ತ ತನಿಖೆಯಾಗಬೇಕು, ತಪ್ಪಿತಸ್ಥರ ವಿರುದ್ಧ ಕ್ರಮವಾಗಲಿ ಎಂದು ಅಧಿಕಾರಿಗಳಿಗೆ ಸೂಚಿಸಿದರು. ಯಶವಂತನಗರ ರಾಘಾಪುರ ಫಾರ್ಮ್ನಲ್ಲಿ ಭೂಮಿ ಒತ್ತುವರಿ, ಅಡುಗೆ ಕೋಣೆಗಳಿಲ್ಲದ ಶಾಲೆಗಳ ಊಟದ ದುರವಸ್ಥೆ, ಅಪೌಷ್ಟಿಕ ಮಕ್ಕಳಿಗೆ ಸಂಡೂರಿನ ಸಾಮರ್ಥ್ಯ ಸೌಧದಲ್ಲಿ ಪುನರ್ವಸತಿ, ಬಾಲಿಕೆಯರ ಹಾಸ್ಟೆಲ್ಗಳಲ್ಲಿ ಸಿಸಿ ಕ್ಯಾಮೆರಾ ಅಳವಡಿಕೆ, ಹಾಸ್ಟೆಲ್ ವಿದ್ಯಾರ್ಥಿನಿಯರಿಗೆ ಸ್ಯಾನಿಟರಿ ನ್ಯಾಪ್ಕಿನ್ ಕೊರತೆ, ಅರಣ್ಯ ಪ್ರದೇಶದಲ್ಲಿ ಹಣ್ಣಿನ ಗಿಡಗಳನ್ನು ನೆಡುವುದು, ಲಾರಿಗಳ ಅಬ್ಬರದಿಂದಾಗಿ ಉಂಟಾಗುತ್ತಿರುವ ಸಾವು ನೋವುಗಳ ಅಂಕಿ ಅಂಶಗಳು ಸೇರಿದಂತೆ ಇತರ ಚರ್ಚೆಗಳು ನಡೆದವು.
ಎಷ್ಟು ಜನಕ್ಕೆ ನಂಬರ್ಸ್ ಎಷ್ಟಿದೆ ಅಮ್ಮ ಇದು ಗರ್ಭಿಣಿಯರು?
ಗರ್ಭಿಣಿಯರು ನಂಬರ್ಸ್ 2935 ಇದ್ದಾರೆ ಸರ್.
ಎಲ್ಲಿದೆ ತಾಯಿ? ಎಲ್ಲಿದೆ?
ಅದ್ರಾಗ ಹಾಕಿದ್ವಿ ಸರ್, ಇಲ್ಲಿದೆ ಸರ್.
ವಯೋವೃದ್ಧ ಸಂಖ್ಯೆ 2935. ಬಾಣಂತಿಯರು, ಗರ್ಭಿಣಿಯರು, ಬಾಣಂತಿಯರು, ಅಂಗನವಾಡಿ ಕಾರ್ಯಕರ್ತರು. ಅಂಗನವಾಡಿ ಕಾರ್ಯಕರ್ತರು ಎಷ್ಟಮ್ಮ? 200.
ಕಾರ್ಯಕರ್ತರು 200, ಕಾರ್ಯಕರ್ತರು 250.
ಎಷ್ಟು ಜನ? 22,000 ಮಕ್ಕಳೇನಮ್ಮ? ನಮ್ ಎಷ್ಟು ಜನ ಮಕ್ಕಳಿದ್ದಾರೆ ನಮ್ಮ ಅಂಗನವಾಡಿಗಳಾಗ, 288 ಅಂಗನವಾಡಿಗಳಾಗ?
ಹಾಂ ಸರ್. ಒಟ್ಟು ಟೋಟಲಿ ಗರ್ಭಿಣಿ, ಬಾಣಂತಿ, ಅಂಗನವಾಡಿ ಕಾರ್ಯಕರ್ತೆ, ಸಹಾಯಕಿ ಎಲ್ಲ ಕೂಡ ಸರ್.
ಅಮ್ಮ, ನಾನ್ ಕೇಳಿರೋದು ಎಷ್ಟು ಜನ ಮಕ್ಕಳು ಅಲ್ಲಿ ಆರೈಕೆಯನ್ನು ಪಡಿತಾ ಇದ್ದಾರೆ?
ಹಾಂ.
ಮಕ್ಕಳ ಸಂಖ್ಯೆ 250, 288ರಲ್ಲಿ.
ಮಕ್ಕಳ ಸಂಖ್ಯೆ ಸರ್? ಸರ್, ಹಾಂ ಸರ್, 6ರಿಂದ 3 1300, ಅದು 13,849 ಇದ್ದಾರೆ ಸರ್. 3ರಿಂದ 6 8481 ಇದ್ದಾರೆ ಸರ್.
ಎಲ್ಲೈತಮ್ಮ ಇದು ಕಾಣ್ತಾ ಇಲ್ಲ.
PPT ಕೊಟ್ಟಿಲ್ಲ.
ಹಾಂ, ಕೊಟ್ಟಿವಿ ಸರ್, ಇಲ್ಲಿ.
ನನ್ನ ಪ್ರಕಾರ 22,000 ಮಕ್ಕಳು ಆರೈಕೆ ತಗೊಂತಾ ಇದ್ದಾರೆ ನನ್ನ ಫಿಗರ್.
ಹಾಂ ಸರ್.
ಯಾವ್ದು ನಿಮ್ದ ನಂದ ಕರೆಕ್ಟ್?
ಇಲ್ಲಿ ಇದೆ ಸರ್.
ಸಂಡೂರು ತಾಲೂಕಿನಲ್ಲಿ 288 ಅಂಗನವಾಡಿಗಳಲ್ಲಿ 22,000 ಮಕ್ಕಳು, 22,100 200 ಮಕ್ಕಳು ಆರೈಕೆ ಪಡಿತಾ ಇದ್ದಾರೆ.
ಹಾಂ
ಅಂದ್ರೆ ಅಂಗನವಾಡಿಗೆ ಬರ್ತಾ ಇದ್ದಾರೆ.
ಹಾಂ ಸರ್, ಹಾಂ ಸರ್, ಹಾಂ ಸರ್.
ನಂದ ನಿಮ್ದ?
ಸಾಮಾನ್ಯ ಮಕ್ಕಳ ಸಂಖ್ಯೆ
ಇದು ಒಟ್ಟು ಎಲ್ಲ ಕೂಡಿದೆ ಸರ್. ಸಾಮಾನ್ಯ ಮಕ್ಕಳು, ಸಾಧಾರಣ ಮಕ್ಕಳು, ಅಪೌಷ್ಟಿಕ ಮಕ್ಕಳು ಸರ್.
ಎಲ್ಲ ಒಟ್ಟು.
ಎಷ್ಟಾಯ್ತೆಲ್ಲ ಕ್ಯಾಲ್ಕುಲೇಟ್ ಮಾಡ್ತಾ.
ಒಟ್ಟು ಟೋಟಲಿ ಸಾಮಾನ್ಯ ಮಕ್ಕಳು 18,856 ಇದ್ದಾರೆ ಸರ್. ಆಮೇಲೆ ಸಾಧಾರಣ ಮಕ್ಕಳು 2328 ಇದ್ದಾರೆ ಸರ್. ಅಪೌಷ್ಟಿಕ ಮಕ್ಕಳು 28 ಇದ್ದಾರೆ ಸರ್.
ಆಯ್ತು ರೀ, ಈಗ ಲೆಕ್ಕ ಹಾಕ್ರಿ ಎಲ್ಲ.
ಟೋಟಲ್ ಹೇಳ್ತೀನಿ ಸರ್.
18,856.
21,218 ಆಗ್ತದೆ ಸರ್.
21,000
218 ಸರ್.
1,028, 21,000, ಹಾಂ, ಇದೆ 22,000. ಟೋಟಲ್ 22,000 ಮಕ್ಕಳು.
ಹಾಂ ಸರ್.
ನನ್ನ ಲೆಕ್ಕ ಕರೆಕ್ಟಾ?
ಹಾಂ, ಕರೆಕ್ಟ್ ಸರ್.
ಓಕೆ. ಇದರಲ್ಲಿ 28 ಜನ ಮಕ್ಕಳು ಅಪೌಷ್ಟಿಕತೆಯಿಂದ ಇದ್ದಾರೆ.
ಅಪೌಷ್ಟಿಕ ಮಕ್ಕಳಿದ್ದಾರೆ ಸರ್.